ಸ್ನೇಹಿತರೆ, ನೀವೂ ಓಂ ಶಕ್ತಿ ಮಾಲೆ ಹಾಕಿದ್ದೀರಾ? ಮಾಲೆ ಹಾಕಿದಾಗ ಮನೆಯಲ್ಲಿ ದೇವರ ಸರಳ ಪೂಜೆ ಹೇಗೆ ನಡಿಬೇಕು, ಓಂ ಶಕ್ತಿ ತಾಯಿಗೆ ಸರಳವಾಗಿ ಮನೆಯಲ್ಲಿ ಹೇಗೆ ಪೂಜೆ ಮಾಡೋದು ಅನ್ನೋದ್ರ ಬಗ್ಗೆ ನಾನಿವತ್ತು ಸಂಪೂರ್ಣವಾಗಿ ಹಾಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದಿರ ನೋಡಿ. ಈ ಹಿಂದಿನ ವಿಡಿಯೋದಲ್ಲಿ ನಾನು ಮಾಲೆ ಹಾಕಿದಾಗ ಯಾವೆಲ್ಲ ನಿಯಮಗಳನ್ನ ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಪ್ಲೀಸ್ ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ನೋಡಿ, ಹಾಗೆ ಈ ವಿಡಿಯೋ ಯಾರಿಗೆಲ್ಲ ಅವಶ್ಯಕತೆ ಇದೆಯೋ ಅವ್ರಿಗೆಲ್ಲನೂ ಶೇರ್ ಮಾಡಿ. ಪೂಜೆಗೂ ಮುನ್ನ ಮನೆ ಹಾಗೆ ದೇವರ ಮನೆ ಅಥವಾ ದೇವ್ರ ಸ್ಟ್ಯಾಂಡ್ ಏನಿರುತ್ತಲ್ಲ ಅದೆಲ್ಲನೂ ನೀವು ಸ್ವಲ್ಪ ನೀರಿಗೆ ಅರಿಶಿನ ಹಾಕ್ಕೊಂಡು ಮನೆಯೆಲ್ಲನೂ ಸ್ವಚ್ಛ ಮಾಡ್ಕೊಳ್ಳಿ. ಪೂಜೆಗೆ ಬಹುಮುಖ್ಯವಾಗಿ ಬೇವಿನ ಎಲೆ ಬೇಕು, ಹಾಗೆ ಕೆಂಪು ಮತ್ತು ಹಳದಿ ಬಣ್ಣದ ಹೂಗಳು, ಜೊತೆಗೆ ಕರ್ಪೂರ ಹಾಗೆ ಲಿಂಬೆಹಣ್ಣು ಕಡ್ಡಾಯವಾಗಿ ಇರಬೇಕಾಗತ್ತೆ. ಹಾಗೆ ಕೆಲವರ ಮನೆಯಲ್ಲಿ ಕಳಶ ಪದ್ಧತಿ ಇರುತ್ತೆ. ಕಳಶ ಪದ್ಧತಿ ಇರೋರು ತೆಂಗಿನಕಾಯಿನ ಚೇಂಜ್ ಮಾಡಿಬಿಟ್ಟು ತೆಂಗಿನಕಾಯಿಗೆ ಹೊಸ ತೆಂಗಿನಕಾಯಿಗೆ ಅರಿಶಿನ ಲೇಪನ ಮಾಡಿ, ಹಾಗೆ ತೆಂಗಿನಕಾಯಿ ಮೇಲೆ ನೇರವಾಗಿ ಮೂರು ಬೊಟ್ಟನ್ನು ಇಟ್ಕೊಳ್ಳಿ ಅರಿಶಿನ ಕುಂಕುಮದಿಂದ. ಹಾಗೆ ಎಡ ಮತ್ತು ಬಲಬದಿಯಲ್ಲಿ ಎರಡು ಬೊಟ್ಟನ್ನು ಇಟ್ಟು ಟೋಟಲ್ ಆಗಿ ಅದು ಐದು ದೇವರ ಬೊಟ್ಟು, ಅಂದರೆ ತೆಂಗಿನಕಾಯಿಗೆ ಟೋಟಲ್ ಆಗಿ ಐದು ಬೊಟ್ಟು ಇರಬೇಕು. ಆ ರೀತಿಯೆಲ್ಲ ಅಲಂಕಾರ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಕಳಶ ಪದ್ಧತಿ ಇಲ್ಲ ಅಂದರೆ ನೀವು ದೇವರ ಫೋಟೋ ಏನಿರುತ್ತೆ ಓಂ ಶಕ್ತಿ ತಾಯಿ ಫೋಟೋಗೇನೆ ಅರಿಶಿನ ಕುಂಕುಮ, ಬೇವಿನ ಎಲೆ ಹಾಗೂ ಕೆಂಪು ಹಳದಿ ಬಣ್ಣದ ಹೂಗಳಿಂದ ಅಲಂಕಾರ ಮಾಡ್ಕೊಳ್ಬೇಕಾಗತ್ತೆ. ಪೂಜಾ ಮನೆಯ ಮುಂಬಾಗಿಲು ಅಥವಾ ಮನೆಯ ಮುಂಬಾಗಿಲಿಗೆ ಬೇವಿನ ಎಲೆಯಿಂದ ಅಲಂಕಾರ ಮಾಡಿ, ಅಂದರೆ ಬೇವಿನ ಎಲೆಯ ತೋರಣವನ್ನು ಕಟ್ಟಿ. ಇದರ ಜೊತೆಗೆ ನೀವು ಮುಖ್ಯವಾಗಿ ಹೊಸ್ಲಿಗೆ ಅರಿಶಿಣನ ಹಚ್ಚಿಬಿಟ್ಟು ಕುಂಕುಮದಿಂದ ಅಲಂಕಾರ ಮಾಡಿ, ಹಾಗೆ ರಂಗೋಲಿನೂ ಹಾಕೊಳ್ಳಿ. ಹಾಗೆ ಒಂದು ಲಿಂಬೆ ಹಣ್ಣನ್ನು ಕಟ್ ಮಾಡಿಬಿಟ್ಟು ಅದನ್ನು ಕೆಂಪು ಕುಂಕುಮದಲ್ಲಿ ಅದ್ಬಿಟ್ಟು ಮುಂಬಾಗಿಲನ್ನು ಎರಡು ಬದಿಯಲ್ಲಿ, ಅಂದರೆ ಎಡಗಡೆ ಹಾಗೂ ಬಲಗಡೆ ಎರಡೂ ಕಡೆಯಲ್ಲಿ ಎರಡು ಹೋಳುಗಳನ್ನು ಇಟ್ಬಿಡಿ. ಇದಿಷ್ಟು ದೇವರಿಗೆ ಅಲಂಕಾರ ಆಯಿತು. ಇವಾಗ ದೇವರ ನೈವೇದ್ಯಕ್ಕೆ ಹೋಗೋಣ. ದೇವರ ನೈವೇದ್ಯ ಅಂತ ಬಂದರೆ ತಾಯಿಗೆ ಪ್ರಿಯವಾದದ್ದು ಸಕ್ಕರೆ ಪೊಂಗಲ್ ಅಥವಾ ಬೆಲ್ಲದನ್ನ. ಇದೆರಡೂ ಸಾಧ್ಯ ಇಲ್ಲ ಅಂದರೆ ದೇವಿಗೆ ಸ್ವಲ್ಪ ಸಕ್ಕರೆನ ಇಟ್ಬಿಟ್ಟು ನೀವು ನೈವೇದ್ಯನ ಮಾಡ್ಬೋದು. ತಾಯಿಗೆ ನೀವೇನು ನೈವೇದ್ಯ ಇಡ್ತೀರಲ್ವ, ಅದ್ರ ಜೊತೆಗೆ ಎರಡು ಬೇವಿನ ಎಲೆಯನ್ನು ಇಟ್ಬಿಡಿ. ಅದು ತಾಯಿಗೆ ತುಂಬ ಪ್ರಿಯವಾದದ್ದು. ಬೇವಿನ ಎಲೆ ಹಾಗೆ ನೈವೇದ್ಯನ ಇಟ್ಬಿಟ್ಟು ತಾಯಿಗೆ ದೀಪ ಬೆಳಗ್ಬಿಟ್ಟು ಕರ್ಪೂರದ ಆರತಿ ಮಾಡಿ. ತಾಯಿಗೆ ನೈವೇದ್ಯ ಇಟ್ಟು ನೀವು ಕರ್ಪೂರದ ಆರತಿ ಮಾಡಿದಾದಮೇಲೆ ಒಂದು ಲಿಂಬೆಹಣ್ಣನ್ನು ಅಧಿಕ ಆಕಾರದಲ್ಲಿ ಅಂದರೆ ಪ್ಲಸ್ ಮಾರ್ಕಲ್ಲಿ ಕಟ್ ಮಾಡಿಕೊಂಡು ಅದರ ಒಳಗಡೆ ಕೆಂಪು ಕುಂಕುಮವನ್ನು ತುಂಬಿಕೊಳ್ಳಿ. ಹಾಗೆ ಅದರ ಮೇಲ್ಗಡೆ ಒಂದು ಕರ್ಪೂರವನ್ನು ಹಚ್ಚಿಬಿಟ್ಟು ಮನೆಯ ಮುಖ್ಯ ದ್ವಾರದ ಮುಂದೆ ನಿಂತ್ಕೊಂಡು ತಾಯಿಗೆ ದೃಷ್ಟಿನ ತೆಗಿಬೇಕಾಗತ್ತೆ. ದೃಷ್ಟಿನ ತೆಗೆದುಬಿಟ್ಟು ಮುಖ್ಯ ದ್ವಾರದಲ್ಲಿ ಒಂದು ಕರ್ಪೂರವನ್ನು ಹಚ್ಚಿ, ಅಂದರೆ ಕರ್ಪೂರವನ್ನು ಬೆಳಗ್ಬಿಟ್ಟು ತಾಯಿನ ಕರಿಬೇಕು. ಓಂ ಶಕ್ತಿ ಆದಿಪರಾಶಕ್ತಿ, ಓಂ ಶಕ್ತಿ ಆದಿಪರಾಶಕ್ತಿ ಅಂತ ಒಂದು ಐದು ಸಲ ತಾಯಿಯನ್ನು ಕರೆದ್ಬಿಟ್ಟು ಮನೆ ಒಳಗಡೆ ಬನ್ನಿ.
ಇದಿಷ್ಟು ನೀವು ಮಾಡಬೇಕಾಗಿರುವಂಥ ಪೂಜಾ ವಿಧಾನ. ಇದಾದಮೇಲೆ ನೀವು ದೇವರಲ್ಲಿ ಸಂಕಲ್ಪ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಏಕಬಿಂದು ಅಂದರೆ ನಿಮ್ಮ ಏಕಾಗ್ರತೆ ಏನಿದೆ, ನಿಮ್ಮ ಕೋರಿಕೆ ಏನಿದೆ, ನಿಮ್ಮ ಸಂಕಲ್ಪ ಏನಿದೆ ಅದನ್ನು ದೇವ್ರ ಮುಂದೆ ಹೇಳ್ಕೊಳ್ಬೇಕಾಗತ್ತೆ. ಅದನ್ನು ಮಾಡೋದಕ್ಕೆ ನೀವು ದೇವ್ರ ಮುಂದೆ ಶಾಂತ ರೀತಿಯಲ್ಲಿ ಕುತ್ಕೊಂಡು ದೇವರಲ್ಲಿ ಒಂದೇ ಏಕಾಗ್ರತೆಯಿಂದ ನಿಮ್ಮ ಕೋರಿಕೆ ಏನಿದೆ, ನಿಮ್ಮ ಮನಸ್ಸಲ್ಲಿ ಏನು ಬೇಡಿಕೆ ಇದೆ ಅದನ್ನು ದೇವ್ರ ಮುಂದೆ ಹೇಳ್ಕೊಂಡು ತಾಯಿಯ ಮೂಲ ಮಂತ್ರವನ್ನು ಪಠಿಸಬೇಕಾಗತ್ತೆ. ಹಾಗೆ ನಿಮ್ಮ ಸಂಕಲ್ಪ ಯಾವಾಗಲೂ ಒಳಿತಿಗಾಗಿರಬೇಕು, ಅಂದರೆ ಯಾವ ಎಲ್ಲನೂ ಪಾಸಿಟಿವ್ ಆಗಿ ಇರಬೇಕು. ನಿಮ್ಮ ಉದ್ಧಾರಕ್ಕಾಗಿರಲಿ ಅಥವಾ ಜಗದ ಉದ್ಧಾರಕ್ಕಾಗಿರಲಿ ಎಲ್ಲನೂ ಒಳಿತಿಗಾಗಿ ಇರಬೇಕು. ಇದನ್ನು ದೇವ್ರ ಮುಂದೆ ಹೇಳ್ಕೊಂಡು ದೇವರಲ್ಲಿ ನಿಮ್ಮ ಕೋರಿಕೆಯನ್ನು ಇಟ್ಬಿಟ್ಟು ನೀವು ದೇವರ ಮೂಲ ಮಂತ್ರವನ್ನು ಪಠನೆ ಮಾಡಬೇಕಾಗತ್ತೆ. ತಾಯಿಯ ಮೂಲ ಮಂತ್ರ ಎಲ್ಲರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದರೆ ನಾನು ಈ ವಿಡಿಯೋದಲ್ಲಿ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಎಲ್ಲನೂ ತುಂಬ ಒಳ್ಳೆ ನಂಬಿಕೆ ಇಟ್ಟು ಮಾಡಿ. ದೇವರೇ ನಮ್ಮ ನಂಬಿಕೆ, ನಂಬಿಕೆಯೇ ದೇವರು ಅನ್ನೋದನ್ನು ಮರಿಬೇಡಿ. ನಂಬಿಕೆಯಿಂದ ನೀವು ಮಾಡಿದಷ್ಟು ನಿಮಗೆ ಪ್ರತಿಫಲ ಸಿಗುತ್ತೆ, ಎಲ್ಲನೂ ಒಳ್ಳೆಯದಾಗತ್ತೆ. ತಾಯಿಯ ಮೂಲ ಮಂತ್ರ ಹೀಗಿರುತ್ತೆ: ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ ಮರವೂರರಸಿಯೇ, ಓಂ ಶಕ್ತಿಯೇ ಓಂ ವಿನಾಯಕಾಯ, ಓಂ ಶಕ್ತಿಯೇ ಕಾಮಾಕ್ಷಿಯೇ, ಓಂ ಶಕ್ತಿಯೇ ಓಂ ಬಂಗಾರು ಕಾಮಾಕ್ಷಿಯೇ. ನಂಬಿಕೆಯಿಂದ ಏಕಾಗ್ರತೆಯಿಂದ ತಾಯಿ ಮುಂದೆ ಈ ಮಂತ್ರವನ್ನು ಪಠಿಸಿ. ಹಾಗೆ ನಿಮ್ಮ ಸಂಕಲ್ಪವನ್ನು ತಾಯಿ ಮುಂದೆ ಹೇಳ್ಕೊಳ್ಳಿ, ಎಲ್ಲನೂ ಒಳ್ಳೆಯದಾಗತ್ತೆ. ತಾಯಿ ನಿಮಗೆಲ್ಲರಿಗೂ ಒಳ್ಳೆಯದೇ ಮಾಡ್ತಾರೆ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೇನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಮುಂದೆ ಹಾಕುವ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಉಪಯೋಗ ಆಗಲಿ. ಹಾಗೆ ಮುಂದೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ಲರಿಗೂ.